ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ. ಈ ಒಂದು ವಿಡಿಯೋದಲ್ಲಿ ನಾವು ಒಟ್ಟು ಒಂಬತ್ತನೇ ತರಗತಿ, ತರಗತಿ ಒಂಬತ್ತು, ವಿಷಯ ಗಣಿತ, ಅಂದರೆ ಒಂಬತ್ತನೇ ತರಗತಿ ಗಣಿತ ವಿಷಯದಲ್ಲಿ ಬರುವಂತಹ ಫಸ್ಟ್ ಸೆಮಿಸ್ಟರ್, ಮೊದಲನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಎಲ್ಲಾ ಘಟಕಗಳ ಎಲ್ಲಾ ಘಟಕಗಳ ಒಂದು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದು ಈಗ ಹೊಸದಾಗಿ ಹದಿನೈದು ಅಂಕಗಳಿಗೆ ಕಿರು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಂತ ಒಂದು ಮಾಹಿತಿ ಇದೆ. ಹಾಗಾಗಿ ಒಂದು ಆ ಮಾಹಿತಿ ಪ್ರಕಾರ ಹದಿನೈದು ಅಂಕಗಳು ಪ್ಲಸ್ ಐದು ಅಂಕಗಳು ಇದು ಮೌಖಿಕವಾಗಿರುವಂತಹದ್ದು. ಅಂದ್ರೆ ಒಟ್ಟು ಇಪ್ಪತ್ತು ಅಂಕಗಳಿಗೆ ನಾವು ಘಟಕ ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಹದಿನೈದು ಅಂಕಗಳಿಗಾಗಿ ಒಂಬತ್ತನೇ ತರಗತಿಯ ಗಣಿತ ವಿಷಯದ ಎಲ್ಲಾ ಮೊದಲನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಘಟಕಗಳ ಒಂದು ಎಲ್ ಬಿ ಆಧಾರಿತ ಘಟಕವಾದ ಕಿರು ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಘಟಕವಾಗಿರ್ತಕ್ಕಂಥ ಸಂಖ್ಯಾ ಪದ್ಧತಿ. ಮೊದಲ ಸೆಮಿಸ್ಟರ್ನಲ್ಲಿ ಒಟ್ಟು ಆರು ಘಟಕಗಳಿವೆ. ಈ ಆರು ಘಟಕಗಳ ಎಲ್ ಬಿ ಆಧಾರಿತ ಘಟಕವಾರು ಪ್ರಶ್ನೆ ಪತ್ರಿಕೆ ಅದು ಹದಿನೈದು ಅಂಕಗಳಿಗಾಗಿ ಈಗ ನೋಡ್ತಾ ಹೋಗೋಣ. ಮೊದಲನೇ ಘಟಕ ಸಂಖ್ಯಾ ಪದ್ಧತಿ. ಒಂದನೇ ಪ್ರಶ್ನೆ ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಅಂತ ಒಂದು ಪ್ರಶ್ನೆ ಇದೆ. ಎರಡನೇ two root three plus root three ರ ಬೆಲೆ ಅಂತ ಕೇಳಲಾಗಿದೆ. ಇಲ್ಲಿ ಇಲ್ಲಿ ನಾಲ್ಕು ಉತ್ತರಗಳನ್ನ ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಬರೀತಕ್ಕಂಥದ್ದು. ಇನ್ನು ಪ್ರಶ್ನೆ ಎರಡಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಕೂಡ ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಎರಡು ಅಂಕಗಳು. ಅಭಾಗಲಬ್ಧ ಸಂಖ್ಯೆಯ ಒಂದು ಉದಾಹರಣೆ ಕೊಡಿ ಅಂತಿದೆ. ಸಂಕ್ಷೇಪಿಸಿ ಅಂತಿದೆ. Root eleven minus seven root seven into bracket root eleven plus root seven ಅನ್ನುವಂಥದ್ದು. ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಐದನೇ ಪ್ರಶ್ನೆ zero point three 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 dash dash ಅನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತಿದೆ. ಆರನೇ ಪ್ರಶ್ನೆ ಸುಲಭೀಕರಿಸಿ square root of one twenty eight plus square root of fifty plus square root of ninety eight. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಒಂದು ಪ್ರಶ್ನೆ ಇದೆ ಇಲ್ಲಿ. ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಅದರಲ್ಲಿ ಮತ್ತೆ ಎರಡಿದೆ, ಒಂದು ಎರಡು ಅಂಕ, ಒಂದು ಒಂದು ಅಂಕ. ಒಂದು ಮತ್ತು ಎರಡರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಎರಡನೇದು ಆರು ರೂಟ್ ಐದನ್ನು ಎರಡು ರೂಟ್ ಐದರಿಂದ ಗುಣಿಸಿ ಅಂತ, ಇದಕ್ಕೆ ಒಂದು ಅಂಕ. ಇನ್ನ ಎಲ್ ಬಿ ಆಧಾರಿತವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಶ್ನೆಗಳನ್ನ ಮಾತ್ರ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ, ನಾಲ್ಕು ಅಂಕ. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ತಿಳಿಸಿ ಕಾರಣ ಕೊಡಿ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ ಒಂದು ಪೂರ್ಣ ಸಂಖ್ಯೆಯಾಗಿದೆ. ಪ್ರತಿಯೊಂದು ಪೂರ್ಣಾಂಕ ಒಂದು ಪೂರ್ಣ ಸಂಖ್ಯೆಯಾಗಿದೆ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ ಅನ್ನುವಂಥದ್ದು ಇದೆ. ಇಲ್ಲಿ ನಾಲ್ಕು ಅಂಕಗಳಿವೆ. ಈ ನಾಲ್ಕು ಅಂಕದ ಒಂದು ಪ್ರಶ್ನೆ. ಇಲ್ಲೆಲ್ಲ ಪ್ರಶ್ನೆಗಳಿಗೆ ಸರಿ ಉತ್ತರ ಬರೆದದ್ದಾದರೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಇನ್ನು ಅದೇ ರೀತಿ ಘಟಕ ಎರಡಕ್ಕೆ ಸಂಬಂಧಪಟ್ಟಂತೆ ಒಂಬತ್ತನೇ ತರಗತಿ ಗಣಿತ ವಿಷಯ ಘಟಕ ಎರಡು ಹದಿನೈದು ಅಂಕಗಳಿಗಾಗಿ. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಬಹು ಆಯ್ಕೆ ಪ್ರಶ್ನೆಗಳು ಎರಡಿವೆ. ಪ್ರತಿಯೊಂದಕ್ಕೂ ಒಂದು ಒಂದು ಅಂಕ, ಒಟ್ಟು ಎರಡು ಅಂಕಗಳು. ಒಂದನೇ ಪ್ರಶ್ನೆ, ಮಹತ್ತಮ ಘಾತ ಡಿಗ್ರಿ ಒಂದು ಆಗಿರೋ ಬಹುಪದೋಕ್ತಿ ರೇಖಾತ್ಮಕ, ವರ್ಗ, ಏಕಪದೋಕ್ತಿ, ದ್ವಿಪದೋಕ್ತಿ.
ಎರಡನೇದು P of x is equal to x square minus one ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನ zero one minus two one minus one ಮತ್ತು ಒನ್ ಒಂದು ಮತ್ತು ಎರಡು. ಪ್ರಶ್ನೆ ಸಂಖ್ಯೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಅಂಕದ ಎರಡು ಪ್ರಶ್ನೆ. ದ್ವಿಪದೋಕ್ತಿಗಳು ಎಂದರೇನು? ಉದಾಹರಣೆಯನ್ನು ಕೊಡಿ. ವರ್ಗ ಬಹುಪದೋಕ್ತಿಯನ್ನು ವ್ಯಾಖ್ಯಾನಿಸಿ ಒಂದು ಉದಾಹರಣೆಯನ್ನು ಕೊಡಿ ಅಂತಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳಿವೆ ಇಲ್ಲಿ. ಇಲ್ಲಿ ಐದನೇ ಪ್ರಶ್ನೆ, ಡಿಗ್ರಿ ಮೂವತ್ತೈದು ಆಗಿರುವ ದ್ವಿಪದೋಕ್ತಿ ಮತ್ತು ಡಿಗ್ರಿ ನೂರು ಆಗಿರುವ ಏಕಪದೋಕ್ತಿ ಒಂದು ಉದಾಹರಣೆಯನ್ನು ಕೊಡಿ. ಆರನೇ ಮೈನಸ್ ಎರಡು ಮತ್ತು ಎರಡು ಇವುಗಳ P of x is equal to x square minus two x ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ ಅನ್ನುವುದನ್ನು ಪರೀಕ್ಷಿಸಿ ಅಂತಿದೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. X plus y plus z is equal to zero ಆದಾಗ x cube plus y cube plus z cube is equal to three x y z ಎಂದು ಸಾಧಿಸಿ ಅಂತಿದೆ. ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಅಪವರ್ತಿಸಿ x cube minus twenty three x square plus two ಒಂದು ನೂರ ನಲವತ್ತೆರಡು ಎಕ್ಸ್ ಮೈನಸ್ ಒಂದು ನೂರ ಇಪ್ಪತ್ತು ಅಂತ. ಇನ್ನು ಘಟಕ ಮೂರು ಯಾವುದೊಂದು ನಿರ್ದೇಶಾಂಕ ರೇಖಾಗಣಿತ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ಹದಿನೈದು ಅಂಕಗಳಿಗಾಗಿ ಇರುವಂತಹ ಪ್ರಶ್ನೆ ಪತ್ರಿಕೆ. ಬಹು ಆಯ್ಕೆ ಪ್ರಶ್ನೆಗಳು. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಜೀರೋ ಒಂದು ಒಂದು ಜೀರೋ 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 ಒಂದು ಒಂದು. ಎರಡನೇ ಪ್ರಶ್ನೆ, ವಾಯ್ ಅಕ್ಷದಿಂದ ನಾಲ್ಕು ಮೂರು ಬಿಂದುವಿಗೆ ಇರುವ ಲಂಬ ದೂರ ನಾಲ್ಕು ಮಾನ, ಮೂರು ಮಾನ, ಜೀರೋ ಮಾನಗಳು, ಮೈನಸ್ ಏಳು ಮಾನಗಳು. ಮೂರನೇದು ಮೈನಸ್ ಮೂರು ಎರಡು ಬಿಂದು ಇರುವ ಚತುರ್ಥಕ, ಒಂದನೇದು, ಮೂರನೇದು, ಎರಡನೇದು, ನಾಲ್ಕನೇ ಚತುರ್ಥಕ. ಜೀರೋ ಎರಡು ಬಿಂದು ನಕ್ಷೆಯಲ್ಲಿರುವ ಸ್ಥಾನ ಎಲ್ಲಿದೆ ಅಂತ, ಎಕ್ಸ್ ಅಕ್ಷದ ಮೇಲಿದೆ, ಮೂಲ ಬಿಂದುವಿನಲ್ಲಿದೆ, ವಾಯ್ ಅಕ್ಷ ಒಂದನೇ ಚತುರ್ಥಕ ಅಂತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳಿಲ್ಲಿವೆ. ಎಕ್ಸ್ ಅಕ್ಷದ ಮೇಲೆ ಮೂಲ ಬಿಂದುವಿನ ಎಡಕ್ಕೆ ನಾಲ್ಕು ಮಾನಗಳ ದೂರದಲ್ಲಿರುವ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. ಇನ್ನು ಆರನೇ ಪ್ರಶ್ನೆ, ಮೈನಸ್ ನಾಲ್ಕು ಮೈನಸ್ ಒಂದು ಬಿಂದು ನಕ್ಷೆ ಯಾವ ಚತುರ್ಥಕದಲ್ಲಿರುತ್ತದೆ? ಇನ್ನು ಏಳನೇ ಪ್ರಶ್ನೆ, ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಎರಡರ ಮೇಲೂ ಇರುವ ಬಿಂದುವಿನ ನಿರ್ದೇಶಾಂಕಗಳು ಯಾವುವು? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿವೆ, ಒಟ್ಟು ಎಂಟು ಅಂಕಗಳು. ಅದರಲ್ಲಿ ಎಂಟನೇ ಪ್ರಶ್ನೆ, ನಕ್ಷೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳನ್ನು ಹೆಸರಿಸಿ. ಇಲ್ಲಿ ನಕ್ಷೆಯನ್ನು ನೋಡಬೇಕು. ಅಡ್ಡ ರೇಖೆ ಯಾವುದು, ಲಂಬ ರೇಖೆ ಯಾವುದು, ಎರಡು ಅಕ್ಷಗಳು ಸಂಧಿಸುವ ಬಿಂದು ಯಾವುದು, ಅಕ್ಷಗಳಿಂದ ವಿಭಾಗವಾಗಿರುವ ಸಮತಲದ ಪ್ರತಿ ಭಾಗವನ್ನ ಇಲ್ಲಿ ಹೆಸರಿಸಿ ಅಂತ ಇದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕೆಳ ಕೊಟ್ಟಿರುವ ನಕ್ಷೆಯಲ್ಲಿ ಎ ಬಿ ಸಿ ಡಿ ಬಿಂದುಗಳ ನಿರ್ದೇಶಾಂಕಗಳನ್ನ ಎ ಬಿಂದು, ಬಿ ಬಿಂದು, ಸಿ ಮತ್ತು ಡಿ ಬಿಂದುಗಳ ನಿರ್ದೇಶಾಂಕಗಳನ್ನ ಬರೆಯಿರಿ ಅಂತಿದೆ. ಇನ್ನು ಹತ್ತನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಕ ಅಥವಾ ಅಕ್ಷದ ಮೇಲೆ ಇರುತ್ತವೆ ಅಂತ ಬರೀಬೇಕು. ಇದು ಇವೆಲ್ಲ ಬಿಂದುಗಳು ಯಾವ ಚತುರ್ಥಕದಲ್ಲಿದೆ ಅಥವಾ ಯಾವ ಅಕ್ಷದ ಮೇಲೆ ಇದೆ ಅಂತಕ್ಕಂಥ ಬರೀಬೇಕು. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಬಿಂದುಗಳ ನಿರ್ದೇಶಾಂಕಗಳನ್ನ ಬರೆಯಿರಿ. ಏದು ಎಕ್ಸ್ ನಿರ್ದೇಶಾಂಕ ಐದು ಆಗಿರುವ ಎಕ್ಸ್ ಅಕ್ಷದ ಮೇಲಿರುವ ಬಿಂದು, ಬಿ ಇದು ವೈ ನಿರ್ದೇಶಾಂಕ ಮೈನಸ್ ಎರಡು ಆಗಿರುವ ವೈ ಅಕ್ಷದ ಮೇಲಿರುವ ಬಿಂದು ಅಂತಕ್ಕಂಥದ್ದು. ನೆಕ್ಸ್ಟ್ ಮತ್ತೆ ಈಗ ನಾಲ್ಕನೇ ಘಟಕ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಹದಿನೈದು ಅಂಕಗಳಿಗಾಗಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ. ಮತ್ತೆ ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಎರಡು ಎಕ್ಸ್ ಮೈನಸ್ ಐದು ವೈ ಈಕ್ವಲ್ ಟು ಏಳು ಈ ರೇಖಾತ್ಮಕ ಸಮೀಕರಣ ಹೊಂದಿರಬಹುದಾದ ಪರಿಹಾರಗಳ ಸಂಖ್ಯೆ ಒಂದು, ಎರಡು, ಅಪರಿಮಿತ, ಯಾವುದೇ ಪರಿಹಾರ ಇಲ್ಲ. ಎರಡನೇದು, ಎಕ್ಸ್ ಮತ್ತು ವೈ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B Y equal to zero, A X plus B Y plus C is equal to zero, A X minus B Y minus C is equal to zero, A X minus B Y is equal to zero ಅಂತಕ್ಕಂಥದ್ದು. ಪ್ರಶ್ನೆ ಎರಡು, ಇಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಎರಡು ಅಂಕ. ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುವ ರೇಖೆಯ ಸಮೀಕರಣವನ್ನು ಬರೆಯಿರಿ. ನಾಲ್ಕನೇದು, ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಈಕ್ವಲ್ ಟು ಹನಿ ಹನ್ನೆರಡು ಸಮೀಕರಣದಲ್ಲಿ ಎಕ್ಸ್ ಬೆಲೆ ಜೀರೋ ಆಗಿದ್ದರೆ ವೈ ನ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ಐದನೇ ಪ್ರಶ್ನೆ, ಐದು ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಹನ್ನೆರಡನ್ನು A X plus B Y plus C is equal to zero ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು A plus B plus C ನ ಬೆಲೆಯನ್ನು ಬರೆಯಿರಿ. ಆರನೇದು, ನಾಲ್ಕು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹನ್ನೆರಡು ಸಮೀಕರಣದ ನಕ್ಷೆಯು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಛೇದಿಸುವ ಬಿಂದುಗಳನ್ನ ಕಂಡುಹಿಡಿಯಿರಿ. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಒಂದು ವಾಹನವು ಮೊದಲ ಕಿಲೋಮೀಟರ್ಗೆ ರೂಪಾಯಿ ಇಪ್ಪತ್ತೈದು ಮತ್ತು ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ ಹದಿನೈದು ಶುಲ್ಕ ವಿಧಿಸುತ್ತದೆ. ಕ್ರಮಿಸಿದ ಒಟ್ಟು ದೂರ ಒಂಬತ್ತು ಕಿಲೋಮೀಟರ್ ಆದರೆ ಪಾವತಿಸಬೇಕಾದ ಒಟ್ಟು ಮೊತ್ತವನ್ನ ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ ಐದು, ಇದು ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಎಂಟನೇ ಪ್ರಶ್ನೆ, ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಮೈನಸ್ ಹನ್ನೆರಡು is equal to zero ರೇಖಾತ್ಮಕ ಸಮೀಕರಣಕ್ಕೆ ಯಾವುದಾದ್ರೂ ನಾಲ್ಕು ಪರಿಹಾರಗಳನ್ನ ಕಂಡುಹಿಡಿಯಿರಿ ಅಂತ ಇದೆ ಪ್ರಶ್ನೆ. ಇನ್ನ ಘಟಕ ಐದು, ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ. ಮೊದಲ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಘಟಕಗಳ ಒಂದು ಕಿರು ಪರೀಕ್ಷೆಯನ್ನ ಹದಿನೈದು ಅಂಕಗಳಿಗೆ ಮಾಡಿದ್ದೇನೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಅಥವಾ ತಾವು ತಮಗೆ ಪಿ ಡಿ ಎಫ್ ಲಿಂಕ್ ಅನ್ನ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ತಾವು ಹೈ ಅಂತ ಕಳಿಸಿ, ನಾನು ಪಿ ಡಿ ಎಫ್ ಅನ್ನು ಕಳಿಸ್ತೇನೆ. ಅದೇ ರೀತಿ ಇಲ್ಲಿ ಯುಕ್ಲಿಡನ ರೇಖಾಗಣಿತ ಪ್ರಸ್ತಾವನೆಯಲ್ಲಿ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಗಣಿತದ ಪರಿಕಲ್ಪನೆಗೆ ಸಾಧನೆಯ ಅವಶ್ಯಕತೆ ಇದೆ? ಪ್ರಮೇಯ, ಸ್ವಯಂ ಸಿದ್ಧ, ವ್ಯಾಖ್ಯಾನ, ಆಧಾರ ಪ್ರತಿಜ್ಞೆ. ಎರಡನೇ, ಒಂದೇ ಅಂಶಗಳನ್ನು ದುಪ್ಪಟ್ಟು ಮಾಡಿದಾಗ ಬರುವ ಅಂಶಗಳು ಒಂದಕ್ಕೊಂದು ಸಮಾನ, ಅಸಮಾನ, ಒಂದೇ ಅಂಶಗಳ ಅರ್ಧದಷ್ಟು, ಒಂದೇ ಅಂಶಗಳ ದುಪ್ಪಟ್ಟು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಇಲ್ಲಿ ಕೂಡ ಒಂದು ಅಂಕದ ಎರಡು ಪ್ರಶ್ನೆ, ಒಟ್ಟು ಎರಡು ಅಂಕಗಳು. ಮೂರನೇ, ಎರಡು ಅಂತ್ಯ ಬಿಂದುಗಳನ್ನು ಹೊಂದಿರುವ ರೇಖೆಯ ಭಾಗವನ್ನು ಹೆಸರಿಸಿ. ನಾಲ್ಕನೇದು, ಯುಕ್ಲಿಡನ ರಚಿಸಿದ ಪ್ರಸಿದ್ಧ ಗ್ರಂಥದ ಹೆಸರನ್ನು ಬರೆಯಿರಿ. ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಪ್ರಶ್ನೆ ಸಂಖ್ಯೆ ಮೂರು. ಐದನೇ ಪ್ರಶ್ನೆ, ಸ್ವಯಂ ಸಿದ್ಧ ಮತ್ತು ಆಧಾರ ಪ್ರತಿಜ್ಞೆ ಇವುಗಳ ನಡುವಿನ ವ್ಯತ್ಯಾಸ ಬರೆಯಿರಿ. ಆರನೇದು, ವ್ಯಾಖ್ಯಾನಿಸಿ ಸರಳ ರೇಖಾಗತ ಬಿಂದುಗಳು, ಸರಳ ರೇಖಾಗತವಲ್ಲದ ಬಿಂದುಗಳು. ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಏಳನೇ ಪ್ರಶ್ನೆ, ಚಿತ್ರದಲ್ಲಿ A C is equal to B D, A C is equal to B D ಆದರೆ A B is equal to C D ಎಂದು ಸಾಧಿಸಿ.
ಇನ್ನು ಪ್ರಶ್ನೆ ಸಂಖ್ಯೆ ಇದೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಕೆಳಗೆ ನೀಡಲಾದ ಚಿತ್ರದ ಆಧಾರದ ಮೇಲೆ ಈ ಕೆಳಗಿನವುಗಳನ್ನು ಈ ಕೆಳಗಿನವುಗಳನ್ನು ಬರೆಯಿರಿ ಅಂತ ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಎರಡು ರೇಖಾಖಂಡಗಳು ಎಲ್ಲಿವೆ ಇಲ್ಲಿ? ಎರಡು ಕಿರಣಗಳು, ಸಮಾಂತರ ರೇಖೆಗಳು, ಒಂದು ಜೊತೆ ಛೇದಿಸುವ ರೇಖೆಗಳನ್ನು ಇಲ್ಲಿ ಗುರುತಿಸ್ತಕ್ಕಂಥದ್ದು. ಈಗ ಈ ಒಂದು ಮೊದಲನೇ ಸೆಮಿಸ್ಟರ್ ನಲ್ಲಿ ಬರುವಂತಹ ಕೊನೆಯ ಘಟಕ ಆರನೇ ಘಟಕ, ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೇಖೆಗಳು ಮತ್ತು ಕೋನಗಳು ಅನ್ನುವಂತಹ ಘಟಕ. ಮೊದಲ ಸೆಮಿಸ್ಟರ್ ಎಲ್ಲಾ ಘಟಕಗಳ ಹದಿನೈದು ಅಂಕಗಳ ಪ್ರಶ್ನೆ ಪತ್ರಿಕೆ. ಬಹು ಆಯ್ಕೆ ಪ್ರಶ್ನೆ ಒಂದನೇದು, ಒಂದು ಸರಳ ಕೋನದಲ್ಲಿ ಇರುವ ಲಂಬ ಕೋನಗಳ ಸಂಖ್ಯೆ ಒನ್ ಟೂ ತ್ರೀ ಫೋರ್ ಅನ್ನುವಂಥದ್ದು. ನಲವತ್ತೈದು ಡಿಗ್ರಿಯ ಪೂರಕ ಕೋನ ನಲವತ್ತೈದು ಡಿಗ್ರಿ, ಮೂವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ಅರವತ್ತು ಡಿಗ್ರಿ. ಪ್ರಶ್ನೆ ಸಂಖ್ಯೆ ಎರಡು, ವಿಶಾಲ ಕೋನವನ್ನು ವಿಶಾಲ ಕೋನವನ್ನ ವ್ಯಾಖ್ಯಾನಿಸಿ. ಒಂದು ಅಂಕದ ಎರಡು ಪ್ರಶ್ನೆಗಳು. ಸರಳ ಯುಗ್ಮದ ಒಂದು ಕೋನ ಎಪ್ಪತ್ತೈದು ಡಿಗ್ರಿ ಆದ್ರೆ ಇನ್ನೊಂದು ಕೋನದ ಅಳತೆಯನ್ನ ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಎರಡು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಚಿತ್ರದಲ್ಲಿ ಕೋನ P Q R is equal to ಕೋನ ಪಿ ಆರ್ ಕ್ಯೂ ಆದರೆ ಕೋನ ಪಿ ಕ್ಯೂ ಎಸ್ ಸಮನಾಗಿದೆ ಕೋನ ಪಿ ಆರ್ ಟಿ ಎಂದು ಸಾಧಿಸಿ ಚಿತ್ರವನ್ನು ಕೊಡಲಾಗಿದೆ. ಐದನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಮಾಂತರವಾಗಿದೆ ಸಿ ಡಿ ಆದರೆ ಕೋನ ಒಂದು, ಕೋನ ಎರಡು, ಕೋನ ಮೂರು ಮತ್ತು ಕೋನ ನಾಲ್ಕರ ಅಳತೆಗಳನ್ನ ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಒಂದು ರೇಖೆಗೆ ಸಮಾನಾಂತರವಾಗಿರುವ ರೇಖೆಗಳು ಪರಸ್ಪರ ಸಮಾನಾಂತರವಾಗಿರುತ್ತವೆ ಎಂದು ಸಾಧಿಸಿ. ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಚಿತ್ರದಲ್ಲಿ ಎ ಬಿ ಸಮಾಂತರವಾಗಿದೆ ಸಿ ಡಿ, ಸಿ ಡಿ ಸಮಾಂತರವಾಗಿದೆ ಇ ಎಫ್ ಹಾಗೂ ಇ ಎ ಲಂಬವಾಗಿದೆ ಎ ಬಿ. ಕೋನ B F is equal to ಐವತ್ತೈದು ಡಿಗ್ರಿ ಆದರೆ ಎಕ್ಸ್ ವೈ ಝೆಡ್ ಅಳತೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥ. ಆದ್ಮೇಲೆ ಈ ರೀತಿಯಾಗಿ ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಮೊದಲನೇ ಸೆಮಿಸ್ಟರ್ನ ಎಲ್ಲ ಘಟಕಗಳ ಆರೂ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಹದಿನೈದು ಅಂಕಗಳಿಗೆ ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Pdf Link ಕೂಡ ಇರುತ್ತೆ ಅಂತ ಹೇಳುತ್ತಾ, ಮತ್ತು ಇದೇ ರೀತಿ ಎಲ್ಲ ಆರರಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.